ನಮ್ಮಪ್ಪ ನನಗೆ ನನ್ನ ಹೆಸರು ಬರೀ ಕುಮಾರ ಅಂತ ಇಟ್ಟರಷ್ಟೇ. ಬರೀ ಮೂರಕ್ಷರ, ಬರೀ ಮೂರಕ್ಷರ ಬಿಟ್ಟು ಬೇರೆ ಏನು ಇಟ್ಲಿಲ್ಲ. ಅವ್ರಿಗೆ ಗೊತ್ತಿಲ್ಲ ಪಾಪ. ನಮ್ಮ ಕ್ಲಾಸಲ್ಲಿ ಎಲ್ರಿಗೂ ಇನ್ಸಿಲ್ ಇರ್ತಿತ್ತು, ನಾನು ಒಬ್ಬನಿಗೆ ಇನ್ಸಿಲ್ ಇರ್ತಿರ್ಲಿಲ್ಲ. ಎಲ್ಲರೂ ಹೇಳೋರು, ಯಾವ ಕುಮಾರ ಅಂದ್ರೆ, ಏ ಕಾಲಿ ಕುಮಾರ ಅನ್ನೋರು. Kali Kumara, Kali Kumara is empty, nothing, ಏನೂ ಇಲ್ಲ ಅಂತ. ನನಗೆ ಎಷ್ಟು ಇರಿಟೇಟ್ ಆಗೋದು ಅಂದ್ರೆ, ಒಮ್ಮೆ ನಾನು ಬಿ.ಎಡ್ ಮಾಡಬೇಕಾದ್ರೆ ಒಂದು ಆರ್ಟಿಕಲ್ ಬರೆದಿದ್ದೆ, ಹೃದಯ ಹಸನಾಗಿದ್ದರೆ ಎಲ್ಲವನ್ನೂ ಸಾಧಿಸಬಹುದು ಅಂತ. ದೇ ಜವರೇಗೌಡರು ಅಂತ ಒಬ್ರು ಸಾಹಿತಿ, ಅವರಿಗೆ ತಗೊಂಡೋಗಿ ನಾನು ಕೊಟ್ಟೆ ಅವರಿಗೆ. ಸರ್, ಇದು ಆರ್ಟಿಕಲ್ ಬರೆದಿದ್ದೆ, ಫಸ್ಟ್ ಪ್ರೈಸ್ ಬಂದಿದೆ, ದೀಪಾವಳಿ ವಿಶೇಷಾಂಕದಲ್ಲಿ ತಾವು ನೋಡಬೇಕು ಸರ್ ಅಂತ. ಅದ್ರ ಕೆಳಗಡೆ ಬರೀ ಕುಮಾರ ಅಂತ ಇತ್ತು. ಕುಮಾರ ಬಿ.ಎಡ್ ವಿದ್ಯಾರ್ಥಿ, ಸೆಂಟ್ ಜೋಸೆಫ್ ಕಾಲೇಜ್, ಮೈಸೂರು ಅಂತ ಇತ್ತು. ಆಮೇಲೆ ಅವ್ರು ಕೇಳಿದ್ರು, ಇಲ್ಲಪ್ಪ ಏನು ಹೆಸರು ಇದು, ಹೆಸರು ಇದೆ, ಇನ್ಸಿಲ್ ಇಲ್ವಾ ಅಂತ. ಸರ್, ನಮ್ಮಪ್ಪ ಅನ್ಎಜುಕೇಟೆಡ್ ಸರ್, ಅವ್ರು ಓದಿಲ್ಲ, ಇನ್ಸಿಲ್ ಇಟ್ಟಿಲ್ಲ ಅಂತ ಹೇಳಿದೆ. Just you believe or not, he scolded me. ನಿಮ್ಮ ತಂದೆನ ಬ್ಲೇಮ್ ಮಾಡಬೇಡ, he has done a good job. ಯಾಕೆ ಅಂತ ಹೇಳಿದ್ರೆ, ಆ ಹೆಸರಿನ ಹಿಂದೆ ಮತ್ತೆ ಮುಂದೆ ನೀನು ಅರ್ನ್ ಮಾಡಲಿ ಅಂತ ನಿನಗೆ ಅವಕಾಶವನ್ನ ಕೊಟ್ಟಿದ್ದಾರೆ. You have to earn prefix and suffix to your name. ಇಷ್ಟು ಚೆನ್ನಾಗಿ ಆರ್ಟಿಕಲ್ ಬರ್ದಿದೀಯಾ, ಇಡೀ ಸ್ಟೇಟ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ, you can do research work, you can do PhD, you do KAS, you do IAS. ನೀ ಹೆಸರು ಮುಂದೆ IAS ಅಂತ ಬರ್ಬೋದು. ಸೊ ಹಾಗಾಗಿ ಪ್ರಿಫಿಕ್ಸ್ ಅಂಡ್ ಸಫಿಕ್ಸ್ ಅನ್ನ ನೀನೇ ಅರ್ನ್ ಮಾಡಲಿ ಅಂತ ಅವ್ರು ಬಿಟ್ಟಿದ್ದಾರೆ. ನಿಜವಾಗಿ ಅವರು ನಿನಗೆ ಒಳ್ಳೆ ಕೆಲಸ ಮಾಡಿದ್ದಾರೆ, so you have to thank him ಅಂತ ಹೇಳಿದರು. The day ಅವತ್ತು.